Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನು ನಿನ್ನೆ ಒಂದು ವಿಡಿಯೋದಲ್ಲಿ ಆಡಿ ಶುಕ್ರವಾರ ಅಂದರೆ ಶುಕ್ರವಾರ ಲಕ್ಷ್ಮೀ ಪೂಜೆಯ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಹಾಗೆಯೇ ಇವತ್ತು ನಾನು ನಿಮಗೆ ಅದರ ವಿಸರ್ಜನೆ ಆಗಿರ್ಬೋದು, ಹಾಗೆ ಕಳಸದ ಬಗ್ಗೆ ಇನ್ನೂ ತುಂಬ ಜನ ನನಗೆ ಮೆಸೇಜ್ ಮಾಡಿದ್ರಿ. ಹಾಗಾಗಿ ನಿಮಗೆ ಕಳಸದ ಬಗ್ಗೆ ಇರುವಂಥ ಗೊಂದಲದ ಜೊತೆಯಲ್ಲಿ ಈಗ ವೈಭವ ಲಕ್ಷ್ಮಿ ತುಂಬ ಜನ ಮಾಡ್ತಾ ಇರ್ತೀರಿ, ಶುಕ್ರವಾರ ಲಕ್ಷ್ಮೀ ಪೂಜೆ, ದಿನನಿತ್ಯ ಕಳಸ, ಇವೆಲ್ಲವನ್ನು ಕೂಡ ನಾವು ಯಾವ ರೀತಿ ಇಟ್ಟು ಪೂಜೆ ಮಾಡಬೇಕಾಗುತ್ತದೆ, ಎಷ್ಟು ಶುಕ್ರವಾರಗಳು ಪೂಜೆ ಮಾಡಬೇಕು ಅಂದರೆ ಮುಟ್ಟಾದಂಥ ಸಮಯದಲ್ಲಿ, ಹೀಗೆ ಇನ್ನೂ ಹೆಚ್ಚಿನ ವಿಚಾರಗಳನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾವು ಮೊದಲು ಕಳಸ ವಿಸರ್ಜನೆ ಅಂತ ಬಂದಾಗ ರಾತ್ರಿ ನೀವು ಮಲಗುವುದಕ್ಕಿಂತ ಮುಂಚೆ ಅಮ್ಮನವರಿಗೆ ಕೆಂಪಾರತಿ ಮಾಡಬೇಕು. ನಾವು ಯಾವಾಗಲೇ ಲಕ್ಷ್ಮೀ ಪೂಜೆ ಮಾಡಲಿ ಈ ಒಂದು ಪದ್ಧತಿನ ಅನುಕರಣೆ ಮಾಡಿದರೆ ತುಂಬಾ ಒಳ್ಳೆಯದು. ಯಾಕಂದರೆ ನಾವು ಲಕ್ಷ್ಮೀ ಪೂಜೆ ಅಂದ ತಕ್ಷಣವೇ ತುಂಬಾ ಆಡಂಬರವಾಗಿ ನಾವು ಮಾಡಿರ್ತೀವಿ, ಅಂದರೆ ಅಲಂಕಾರ ಮಾಡಿ ಪೂಜೆ ಮಾಡಿಕೊಂಡಿರ್ತೇವೆ. ಹಾಗಾಗಿ ಆಮೇಲೆ ಕುಂಕುಮಕ್ಕೆಲ್ಲ ಕರೆದಿರ್ತೇವೆ. ಹಾಗಾಗಿ ಅಮ್ಮನವ್ರಿಗೂ ಕೂಡ ಅಂದರೆ ಅಮ್ಮನವರ ಅನುಗ್ರಹ ನಾವು ಹೆಚ್ಚಾಗಿ ಪಡಿಬೇಕು ಅಂತಂದರೆ ಕೆಂಪಾರತಿಯನ್ನು ಮಾಡಿ ನಾವು ಆ ಒಂದು ನೀರನ್ನು ಸ್ವಲ್ಪ ಮಟ್ಟಿಗೆ ಅಮ್ಮನವರ ಹಣೆಗೆ ಹಚ್ಚಿ ನಂತರದಲ್ಲಿ ನಾವು ಕಳಸವನ್ನು ವಿಸರ್ಜನೆ ಮಾಡೋದು ಅಂತಲ್ಲ, ವಿಸರ್ಜನೆ ಮಾಡೋದು ಅಂತಂದರೆ ಎಲ್ಲವನ್ನೂ ನಾವು ತೆಗೆದು ಬಿಡುವಂಥದ್ದು. ಆದರೆ ಇದು ಆ ರೀತಿಯಲ್ಲ, ನಾವು ಸುಮ್ಮನೆ ನಾವು ಕೆಂಪಾರತಿ ಮಾಡಿದ ನಂತರದಲ್ಲಿ ಮೂರು ಬಾರಿ ಎತ್ತಿ ಇಳಿಸಿ ಹಾಗೆ ಕಳಸವನ್ನು ಆ ಕಡೆ ಈ ಕಡೆ ಒಂದು ಎಡದಿಂದ ಬಲಕ್ಕೆ ಮೂರು ಬಾರಿ ಜರುಗಿಸ್ಬೇಕು ಅಷ್ಟೇನೆ. ನಂತರದಲ್ಲಿ ಅಮ್ಮನವರ ಮುಖ ಪದ್ಮ ಒಮ್ಮೆ ಎತ್ತಿಡಿ, ಇಲ್ಲ ಅಂತಂದರೆ ಜಸ್ಟ್ ಕಳಸವನ್ನು ಒಂದು ವಿಸರ್ಜನೆ ಮಾ ಅಂದರೆ ಕಳಸವನ್ನು ಬ ಒಂದು ಮಗ್ಗಲನ್ನು ಬದಲಾವಣೆ ಮಾಡಿದರೆ ಅಷ್ಟೇ ಸಾಕು. ಶುಕ್ರವಾರ ಅಷ್ಟರ ಮಟ್ಟಿಗೆ ನೀವು ಬಿಟ್ಬಿಡ್ಬೇಕಾಗುತ್ತದೆ. ಈಗ ನೀವು ಇನ್ನೊಂದು ನಿಮಗೆ ಕಳಸ ವಿಸರ್ಜನೆ ಬಗ್ಗೆ ನಿಮಗೆ ಮತ್ತೊಂದು ಮಾಹಿತಿ ಹೇಳಲೇಬೇಕು. ಈಗ ಶನಿವಾರ ತುಂಬ ಜನಕ್ಕೆ ವೆಂಕಟೇಶ್ವರ ಲಕ್ಷ್ಮೀ ವಾರ ಆಗಿರುತ್ತೆ. ಆ ಒಂದು ಸಮಯದಲ್ಲಿ ನಾವು ಶುಕ್ರವಾರ ಪೂಜೆ ಮಾಡಿರುವಂಥದ್ದು ನಮಗೆ ಶನಿವಾರ ತೆಗೆಯೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನೀವು ಭಾನುವಾರನೇ ತೆಗಿಬೇಕಾಗುತ್ತದೆ. ಅಥವಾ ನಿಮ್ಗೆ ಏನಾದರೂ ತುಂಬ ಅರ್ಜೆಂಟ್ ಇತ್ತು, ನೀವು ಹೊರಗೆ ಹೋಗಬೇಕು ಅಂತ ಸಂದರ್ಭ ಬಂದಾಗ ಮಾತ್ರ ಶುಕ್ರವಾರ ಸಂಜೆ ನೀವು ಕಳಸವನ್ನು ಕದಲಿಸಿ ಶನಿವಾರ ಬೆಳಗ್ಗೆ ವಿಸರ್ಜನೆ ಮಾಡಿ ಮತ್ತೆ ನೀವು ದಿನನಿತ್ಯ ಇಡುವಂಥ ಕಳಸವನ್ನು ಕಳಸವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಹಾಗೆಯೇ ಕಳಸ ಯಾರು ವಿಸರ್ಜನೆ ಮಾಡಬೇಕು ಅನ್ನುವುದಾದರೆ ಯಾರು ಲಕ್ಷ್ಮೀ ಪೂಜೆಯನ್ನು ಮಾಡಿರ್ತಾರೋ ಅವರು ಮಾತ್ರ ಕಳಸ ವಿಸರ್ಜನೆ ಮಾಡಬೇಕು. ನಾವು ದಿನನಿತ್ಯ ಕಳಸ ಪೂಜೆ ಅಂದರೆ ನಮ್ಮ ಕುಲದೇವರಿಗೆ ಅಂತ ಹೇಳಿ ನಾವು ಶುಕ್ರವಾರ ಶುಕ್ರವಾರ ಪೂಜೆ ಮಾಡಿರ್ತೇವೆ. ಅದರಲ್ಲೂ ಈ ಆಷಾಢ ಮಾಸದಲ್ಲಿ ತುಂಬ ವಿಶೇಷವಾಗಿ ಮಾಡಿರ್ತಾರೆ. ನಾನು ಅದರ ಒಂದು ಪೂಜಾ ವಿಧಾನವನ್ನು ಕೂಡ ನಾನು ಮುಂದಿನ ಒಂದು ವಿಧಾನ ಒಂದು ವಿಡಿಯೋದ ಮೂಲಕ ತಿಳಿಸ್ಕೊಡ್ತೇನೆ. ಈಗ ನಾವು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ ಲಕ್ಷ್ಮೀ ಕಳಸ ಮಾತ್ರ ವಿಸರ್ಜನೆ ಮಾಡಬೇಕು. ದಿನನಿತ್ಯ ಇಡುವಂಥ ಕಳಸವನ್ನು ನಾವು ವಿಸರ್ಜನೆ ಮಾಡೋದು ಬೇಡ. ನಮ್ಮ ಪದ್ಧತಿಯಂತೆ ನಾವು ಅದೇ ರೀತಿಯೇ ಪೂಜೆ ಮಾಡಿಕೊಂಡು ಹೋಗಬೇಕಾಗುತ್ತದೆ. ಇನ್ನು ಕಳಸದ ಬಗ್ಗೆ ನಾನು ಇನ್ನೂ ಹೆಚ್ಚಿನ ಮಾಹಿತಿ ಹೇಳಬೇಕು ಅಂತಂದರೆ ತುಂಬ ಜನ ಕೇಳ್ತಾರೆ ಕಳಸವನ್ನು ಬೇರೆ ಇಡಬೇಕಾ ಅಂತೇಳಿ. ನಾನು ಪೂಜಾ ವಿಧಾನದಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೇನೆ, ಆದರೂ ಕೂಡ ಈಗ ಮತ್ತೊಮ್ಮೆ ತಿಳಿಸ್ತಾ ಇದ್ದೇನೆ. ಕಳಸವನ್ನು ಇದು ಲಕ್ಷ್ಮೀ ಕಳಸ ಆಗಿರೋದ್ರಿಂದ ನಾವು ದಿನನಿತ್ಯ ಕಳಸವನ್ನು ನಾವು ನಮ್ಮ ಮನೆ ದೇವರಿಗೆ ಅಂತ ನಾವು ಪೂಜೆ ಮಾಡ್ಕೊಂಡಿರ್ತೇವೆ. ಹಾಗಾಗಿ ನೀವು ಲಕ್ಷ್ಮೀ ಕಳಸ ಅಂತ ಬೇರೆ ಕಳಸವನ್ನು ಇಟ್ಟರೆ ತುಂಬಾ ಒಳ್ಳೆಯದು. ಈಗ ನಿಮಗೆ ದೇವರ ಮನೆ ತುಂಬ ಚಿಕ್ಕದು, ಮನೆಯೂ ತುಂಬ ಚ ಚಿಕ್ಕದಾಗಿರುತ್ತೆ. ಆ ಒಂದು ಸಂದರ್ಭ ಇದ್ದಾಗ ನಾವು ಬೇರೆ ಒಂದು ಕಳಸವನ್ನಿಟ್ಟು ಪೂಜೆ ಮಾಡುವುದು ತುಂಬ ಕಷ್ಟ ಆಗುತ್ತೆ ಅನ್ನುವಂಥವ್ರು ನೀವು ದಿನನಿತ್ಯ ಇಡುವ ಕಳಸವನ್ನೇ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡು, ಅಂದರೆ ಹೊಸ ಕಳಸವನ್ನು ಇಟ್ಟು ಅದೇ ಕಳಸಕ್ಕೆ ನೀವು ಒಂದು ಹೊಸದಾಗಿ ನೀರು, ವಿಳೆದೆಲೆ, ನಾನು ಪೂಜೆ ವಿಧಾನ ತಿಳಿಸ್ಕೊಟ್ಟಿದ್ದೇನಲ್ಲ ಅದೇ ರೀತಿಯೇ ನೀವು ಪೂಜೆಯನ್ನು ಮಾಡಿಕೊಂಡು ಶನಿವಾರ ಬೆಳಗ್ಗೆ ನೀವು ಎಲ್ಲವನ್ನು ತೆಗೆದು ಕಳಸವನ್ನು ವಿಸರ್ಜನೆ ಮಾಡಿ ನೀವು ದಿನನಿತ್ಯ ಇಡುವಂಥ ಕಳಸವನ್ನೇ ನೀವು ಇಟ್ಟು ಪೂಜೆಯನ್ನು ಮಾಡ್ಕೋಬೋದು. ಯಾಕಂತಂದರೆ ನಮಗೆ ಶನಿವಾರ ಕೂಡ ಮನೆ ವಾರ, ಮನೆ ದೇವರ ವಾರ ಕೂಡ ಆಗಿರುತ್ತದೆ. ಹಾಗಾಗಿ ಹಾಗೆಯೇ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ತುಂಬ ಜನ ಈಗಾಗಲೇ ಆಷಾಢ ಮಾಸ ಅಂದ ತಕ್ಷಣ ವೈಭವ ಲಕ್ಷ್ಮಿ ಪೂಜೆಯನ್ನು ಪ್ರಾರಂಭ ಮಾಡ್ತೀರಿ, ಅದರ ಜೊತೆಲಿ ದಿನನಿತ್ಯ ಕಳಸ, ಜೊತೆಯಲ್ಲಿ ಈ ಒಂದು ಆ ಶುಕ್ರವಾರ ಆಡಿ ಶುಕ್ರವಾರ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಅಲ್ಲಿಗೆ ನಮಗೆ ಮೂರು ಕಳಸವಾಗುತ್ತದೆ. ನಾವು ಮೂರು ಕಳಸ ಇಡೋದಕ್ಕೆ ಬರೋದಿಲ್ಲ. ನಾವು ಆಗ ಏನು ಮಾಡ್ಬೋದಪ್ಪ ಅಂತ ಅನ್ನೋದಾದರೆ, ನಾನು ನಿಮಗೆ ವೈಭವ ಲಕ್ಷ್ಮಿ ಪೂಜೆಯಲ್ಲಿ ತಿಳಿಸ್ಕೊಟ್ಟಿರೋದು ಏನಪ್ಪ ಅಂತಂದರೆ, ನಾನು ಕಳಸಕ್ಕೆ ಕಾಯಿ ಇಡೋದನ್ನು ನಾನು ತಿಳಿಸ್ಕೊಟ್ಟೇ ಇಲ್ಲ. ಯಾಕೆ ಅಂತಂದರೆ ಈ ಕ ಇದು ಒಂದು ದಿವಸ, ಒಂದು ವಾರ, ಎರಡು ವಾರದ ಕತೆ ಆಗೋದಿಲ್ಲ. ಎಂಟು ವಾರಗಳು ನಾವು ಈ ವೈಭವ ಲಕ್ಷ್ಮಿ ಪೂಜೆ ಮಾಡಬೇಕಾಗುತ್ತದೆ. ಕಾಯಿ ನಾವು ಎಂಟು ವಾರ ಮುಂದುವರ್ಸೋಕೆ ಹೋದರೆ ಕಾಯಿ ಕೆಟ್ಟೋಗೋಂಥ ಒಂದು ಅವಕಾಶಗಳು ತುಂಬ ಇರುತ್ತೆ. ಅಥವಾ ಪ್ರತಿ ವಾರವೂ ಕೂಡ ಹೊಸ ಹೊಸ ಕಾಯನ್ನಿಟ್ಟು ನೀವು ಪೂಜೆ ಮಾಡ್ಕೋಬೇಕಾಗುತ್ತದೆ. ತುಂಬ ಸಮಸ್ಯೆಗಳಾಗುತ್ತೆ. ಆಮೇಲೆ ಈಗ ನೀವು ಬೇರೆ ಊರಿಗೆ ಹೋದಾಗ ನೀವು ಪೂಜೆ ಮಾಡೋದಕ್ಕೆ ಬರೋದೇ ಇಲ್ಲ. ಯಾಕಂದರೆ ಕಳಸವನ್ನು ಇಟ್ಟು ನಾವು ಪೂಜೆ ಮಾಡಬೇಕಾಗಿರೋದ್ರಿಂದ ಬೇರೆ ಊರಿಗೆ ಹೋದಾಗ ನಾವು ಕಳಸ ಇಟ್ಟು ಪೂಜೆ ಮಾಡೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ತಿಳಿಸಿರುವಂಥ ಸುಲಭವಾದ ಮ ಒಂದು ವಿಧಾನದಲ್ಲಿ ನೀವು ಪೂಜೆ ಮಾಡಿಕೊಂಡ್ರೆ ನೀವು ಬೇರೆ ಊರಿಗೆ ಹೋದರೂ ಕೂಡ, ಈಗ ಸಂಬಂಧಿಕರ ಮನೆಗೆ ಆಗಿರ್ಬೋದು, ತಾಯಿ ಮನೆಗೆ ಆಗಿರ್ಬೋದು, ನೀವೆಲ್ಲೇ ಹೋದರೂ ಕೂಡ ನಾನು ತಿಳಿಸಿರುವ ಮಾದರಿಯಲ್ಲಿ ನೀವು ಪೂಜೆ ಮಾಡ್ಕೋಬೋದು ಆರಾಮಾಗಿ. ಆದರೆ ಕಳಸ ಇಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಆದಷ್ಟು ವೈಭವ ಲಕ್ಷ್ಮಿ ಪೂಜೆಯಲ್ಲಿ ನೀವು ಇದು ಶುಕ್ರವಾರ, ಆಡಿ ಶುಕ್ರವಾರ ಕೂಡ ಲಕ್ಷ್ಮೀ ಪೂಜೆನೇ ಆಗಿರೋದ್ರಿಂದ ನೀವು ಸಪ್ರೇಟಾಗಂತ ಕಳಸ ಇಡೋದು ಬೇಡ. ಆಡಿ ಶುಕ್ರವಾರ ಪೂಜೆ ಲಕ್ಷ್ಮೀ ಪೂಜೆ ಮಾಡುವಂಥ ಮಾದರಿಯಲ್ಲೇ ನೀವು ಅದರ ಮುಂದೆನೇ ನೀವು ನಿಮ್ಮ ಒಂದು ಬಂಗಾರ ಎಲ್ಲವನ್ನೂ ಅದೇ ಕಳಸಕ್ಕೆ ಹಾಕಿ ಪೂಜೆನೂ ಮಾಡಿಕೊಂಡು ಈ ಒಂದು ಆಡಿ ಶುಕ್ರವಾರದ ಲಕ್ಷ್ಮೀ ಪೂಜೆಯ ಪುಸ್ತಕದ ಜೊತೆಯಲ್ಲಿ ನೀವು ವೈಭವ ಲಕ್ಷ್ಮೀ ಪೂಜೆಯನ್ನು ಓದ್ಕೊಂಡು ನೀವು ಯಾವ ರೀತಿ ಕುಂಕುಮ ಕೊಡ್ತೀರೋ ಅದೇ ರೀತಿಯೇ ಕುಂಕುಮ ಕೊಡ್ಬೋದು. ಸಪ್ರೇಟಾಗೆ ಮಾಡಬೇಕು ಅಂತ ಆ ಥರ ಏನಿರೋದಿಲ್ಲ. ಇನ್ನು ದಿನನಿತ್ಯ ಕಳಸವನ್ನು ನೀವು ಯಾವ ರೀತಿ ಇಡ್ತೀರೋ ಅದೇ ರೀತಿಯೇ ಇಡ್ಬೋದು. ಅಲ್ಲಿಗೆ ಎರಡು ಕಳಸವಷ್ಟೇ ಆಗುತ್ತದೆ. ಹಾಗೆ ನನಗೆ ಮತ್ತೊಂದು ಪ್ರಶ್ನೆ ಏನಪ್ಪ ಅಂತಂದರೆ, ಪ್ರತಿ ಬಾರಿಯೂ ಕೂಡ ಹೊಸ ಕಾಯನ್ನೇ ಇಡಬೇಕಾ ಅಂತೇಳಿ. ಖಂಡಿತ ಇಲ್ಲ. ಈಗ ನೀವು ಏನು ನಾಲ್ಕು ವಾರಗಳು ನೀವು ಕಾಯನ್ನಿಟ್ಟು ಪೂಜೆ ಮಾಡ್ತೀರೋ ಆಷಾಢ ಶುಕ್ರವಾರ ಅಂತೇಳಿ, ಅದೇ ಒಂದೇ ಕಾಯನ್ನೇ ನೀವು ಮುಂದುವರಿಸ್ಕೊಂಡು ಹೋಗ್ಬೋದು. ದಿನನಿತ್ಯ ಕಳಸ ಅಲ್ಲ, ಇದು ಲಕ್ಷ್ಮೀ ಕಳಸ ಅಂತೇಳಿ ನಾವು ಹೊಸದಾಗಿ ಕಳಸವನ್ನು ಪ್ರ ಒಂದು ಪ್ರತಿಷ್ಠಾಪನೆ ಮಾಡಿಕೊಂಡು ಹೊಸ ಕಾಯನ್ನಿಟ್ಟು ಪೂಜೆ ಮಾಡ್ತಾ ಇರ್ತೀವಿ. ಆ ಒಂದು ಕಾಯಿಯನ್ನು ನೀವು ಈಗ ನಮಗೆ ಆಷಾಢ ಶುಕ್ರವಾರ ಅಂದರೆ ನಾಲ್ಕು ಶುಕ್ರವಾರಗಳು ಬರುತ್ತೆ. ಆ ನಾಲ್ಕು ಶುಕ್ರವಾರಗಳು ಕೂಡ ನೀವು ಇದೇ ರೀತಿಯೇ ಪೂಜೆ ಮಾಡಿಕೊಂಡು ಹೋಗ್ಬೋದು. ಅದೇ ಕಾಯಿಯನ್ನೇ ಮುಂದುವರ್ಸ್ಕೊಂಡು ಹೋಗ್ಬೋದು. ಈಗ ನಾವು ಇನ್ನೊಂದು ಸಮಸ್ಯೆ ಏನಪ್ಪ ಅಂತಂದರೆ, ಹೆಣ್ಮಕ್ಳಿಗೆ ಮುಟ್ಟಿನ ಸಮಸ್ಯೆ ಇರೋದ್ರಿಂದ ಎಷ್ಟು ಶುಕ್ರವಾರಗಳು ನಾವು ಪೂಜೆ ಮಾಡಬೇಕು ಅಂತೇಳಿ ಕೇಳ್ತಾ ಇದ್ದೀರಿ. ಖಂಡಿತ ನಿಮಗೆ ಈ ಒಂದು ಈ ಮೊದಲನೇ ವಾರದಲ್ಲೇ ನಿಮಗೆ ಮುಟ್ಟಿನ ಸಮಸ್ಯೆ ಇತ್ತು ಅಂತಂದರೆ ಅದು ಬಿಟ್ಬಿಡಿ, ಅದರ ಮುಂದಿನ ವಾರದಿಂದ ನೀವು ಪ್ರಾರಂಭ ಮಾಡಿ. ಸೂತಕ ಅಥವಾ ಮುಟ್ಟಿನ ಸಮಸ್ಯೆ ಇದ್ದಾಗ ಆ ಒಂದು ಮಾಡೋದಕ್ಕೆ ಹೋಗಬೇಡಿ, ಆದಷ್ಟು ಅದರ ಮುಂದಿನ ವಾರದಿಂದ ನೀವು ಪ್ರಾರಂಭ ಮಾಡ್ಬೋದು. ಎಷ್ಟು ಶುಕ್ರವಾರಗಳು ಸಿಗುತ್ತೋ ಅಷ್ಟೇ ಶುಕ್ರವಾರ ಪೂಜೆ ಮಾಡ್ಕೊಳ್ಳಿ. ಈಗ ಒಂದೇ ಒಂದು ವಾರ ಎರಡು ವಾರ ಸಿಕ್ಕರೆ ಅಷ್ಟೇ ಪೂಜೆ ಮಾಡ್ಕೊಳ್ಳಿ, ಇಷ್ಟೇ ವಾರ ಮಾಡಬೇಕು ಆ ಥರ ಏನಿರೋದಿಲ್ಲ. ಖಂಡಿತವಾಗ್ಲೂ ನಿಮಗೆ ಸಿಗುವಷ್ಟು ವಾರಗಳಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಂಡ್ರೆ ಮನೆಗೂ ಕೂಡ ನಮಗೆ ಒಂದು ಸಂಪತ್ತು ಅಭಿವೃದ್ಧಿ ಆಗುತ್ತೆ, ಮನೆ ಕಷ್ಟಗಳು ಪರಿಹಾರ ಆಗುತ್ತೆ, ನಮ್ಮ ಎಲ್ಲ ಕೋರಿಕೆಯೂ ಕೂಡ ನಾವು ಈಡೇರಿಸ್ಕೋಬೋದು. ಯಾಕೆ ಅಂತಂದರೆ ಆಷಾಢ ಮಾಸ ಅಂತಂದರೆ ತುಂಬ ಮಹತ್ವವಾದ ಮಾಸ ಅಂತಲೇ ಹೇಳ್ಬೋದು. ಇದು ಅಮ್ಮನವರ ಶಕ್ತಿ ತುಂಬ ಇರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಪೂಜೆ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನೋಡಿ, ಈಗ ವೈಭವ ಲಕ್ಷ್ಮಿ ಪೂಜೆ ಮಾಡೋರಿಗೆ ಯಾವುದೇ ರೀತಿಯ ಗೊಂದಲ ಬೇಡ. ಯಾಕೆ ಅಂತಂದರೆ ಬೆಳಗ್ಗೆ ಆಡಿ ಶುಕ್ರವಾರದ ಪೂಜೆ ಮಾಡ್ಕೊಳ್ಳಿ, ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಳಿ. ಸಂಜೆಯ ಸಮಯದಲ್ಲಿ ನಾವು ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಸಂಜೆಯ ಸಮಯದಲ್ಲೂ ಕೂಡ ನೀವು ಒಂದು ಪ್ರಸಾದವಾಗಿ ಬೇರೆ ಏನಾದ್ರೂ ನೀವು ಪ್ರಸಾದ ಇಟ್ಟು ಪೂಜೆ ಮಾಡಬೇಕಾಗುತ್ತದೆ. ಹಾಗೆ ಬೆಳಗ್ಗೆನೂ ಕೂಡ ನಾವು ಲಕ್ಷ್ಮೀ ಪೂಜೆಗೆ ಒಂದು ಪ್ರಸಾದವನ್ನು ಇಟ್ಟು ಪೂಜೆ ಮಾಡ್ಕೋಬೇಕಾಗುತ್ತದೆ. ನಾವು ಮಾಮೂಲಿ ನಾವು ಹೆಂಗೆ ಲಕ್ಷ್ಮೀ ಪೂಜೆ ಮಾಡ್ತೀವೋ ಅದೇ ರೀತಿಯೇ ನೀವು ಬೆಳಗ್ಗೆ ನೀವು ನಾನು ತಿಳಿಸ್ಕೊಟ್ಟಿರೋ ಮಾದರಿಲಿ ಮಾಡ್ಬೋದು. ಸಂಜೆ ನೀವು ವೈಭವ ಲಕ್ಷ್ಮಿ ಪೂಜೆಯನ್ನು ಮಾಡ್ಕೋಬೋದು. ಕಳಸ ಇಡುವ ಬದಲಿಗೆ ನೀವು ಅದೇ ಒಂದು ಹಾಡಿ ಲಕ್ಷ್ಮೀ ಪೂಜೆ ಕಳಸದ ಮುಂದೆನೇ ನೀವು ವೈಭವ ಲಕ್ಷ್ಮಿ ಪುಸ್ತಕವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ನಾನು ಈ ಆಡಿ ಶುಕ್ರವಾರ ಲಕ್ಷ್ಮೀ ಪೂಜೆಯ ಬಗ್ಗೆ ಆಗಿರ್ಬೋದು, ವೈಭವ ಲಕ್ಷ್ಮೀ ಪೂಜೆ, ದಿನನಿತ್ಯ ಕಳಸ ಎಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಕೊಟ್ಟಿದ್ದೇನೆ. ಹಾಗೆ ಮುಂದಿನ ದಿನಗಳಲ್ಲಿ ನಿಮಗೆ ಕುಲದೇವರ ಬಗ್ಗೆನೂ ಕೂಡ ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.